ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಕಬ್ಬು ಬೆಳೆಗಾರರ ಈ ಒಂದು ಪ್ರತಿಭಟನೆ. ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಅನ್ನದಾತರ ಹೋರಾಟ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡೋದಕ್ಕೆ ಒತ್ತಾಯಿಸಲಾಗ್ತಾ ಇದೆ. ರೈತ ಸಂಘಟನೆಗಳು ವರ್ಸಸ್ ಸಕ್ಕರೆ ಕಾರ್ಖಾನೆ ಸರ್ಕಾರ ಸಂಧಾನ ಸಭೆ ಕೂಡ ವಿಫಲ ಆಗಿದೆ. ನಿನ್ನೆ ಸಿದ್ದರಾಮಯ್ಯ ಸಂಧಾನ ಸಭೆಗೆ ಶಾಸಕರನ್ನ ಕಳಿಸಿದ್ರು, ಆದ್ರೂ ಕೂಡ ಸಂಧಾನ ಸಭೆ ಯೂಸ್ಫುಲ್ ಆಗಿಲ್ಲ, ವಿಫಲ ಆಗಿದೆ. ಅನ್ನದಾತರ ಹೋರಾಟ ತೀವ್ರ. ರಾಷ್ಟ್ರೀಯ ಹೆದ್ದಾರಿಗೆ ಶಿಫ್ಟ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಆಲ್ರೆಡಿ. ರೈತ ಸಂಘಟನೆಗಳು ವರ್ಸಸ್ ಸಕ್ಕರೆ ಕಾರ್ಖಾನೆ ಸರ್ಕಾರದ ಮಧ್ಯೆ ಸಮರ. ಅನ್ನದಾತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ದಿನೇ ದಿನೇ. ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು ರೈತ ಮುಖಂಡರು ಎಲ್ಲರೂ ಕೂಡ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತಹ ಈ ಒಂದು ಪ್ರೊಟೆಸ್ಟ್ ನ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬಿ ವೈ ವಿಜಯೇಂದ್ರ ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಬಿಜೆಪಿ ಕಡೆಯಿಂದ ಸಾಥ್ ಇದೆ ರೈತರ ಹೋರಾಟಕ್ಕೆ. ಕಬ್ಬಿನ ಬೆಲೆಯನ್ನ ನಿಗದಿಪಡಿಸಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಬರೋಬ್ಬರಿ ಎಂಟು ದಿನಗಳಿಂದ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಬಿಸಿಲಲ್ಲಿ ಕೂತು. ಆದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂತಹ ಸ್ಪಷ್ಟ ನಿದರ್ಶನವನ್ನ ಕೊಡ್ತಾ ಇಲ್ಲ, ಮುಂದೂಡಿಕೆ ಆಗ್ತಾನೆ ಇದೆ. ಸಂಧಾನ ಸಭೆ ವಿಫಲ ಆಗಿದೆ. ಸೊ ಮುಂದೇನಾಗತ್ತೆ? ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರೊಟೆಸ್ಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಸಿದ್ಧತೆ ಮಾಡ್ಕೊಳ್ಳಲಾಗ್ತಾ ಇದೆ. ಪ್ರತಿಭಟನೆಯ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತಹ ಸತ್ಯಾಗ್ರಹವನ್ನ ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಬಿ ವೈ ವಿಜಯೇಂದ್ರ ಅವರು ತಮ್ಮ ಹುಟ್ಟುಹಬ್ಬದ ದಿನದಂದು ಕೂಡ ರೈತರ ಜೊತೆಗೆ ಕೈ ಜೋಡಿಸಿ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿರ್ತಾರೆ. ಎಂಟನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಈ ಒಂದು ಹೋರಾಟ. ಪ್ರತಿಭಟನೆಗೆ ಸ್ವಾಮೀಜಿಗಳು ಕೂಡ ವಿದ್ಯಾರ್ಥಿಗಳು ಕೂಡ ಬೆಂಬಲಿಸ್ತಾ ಇದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ. ಕಾರ್ಖಾನೆಗಳು ಸ್ವಾರ್ಥ ಬಿಟ್ಟು ರೈತರ ಹಿತವನ್ನ ಕಾಪಾಡಿ, ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಸ್ವಾಮೀಜಿಯವರು ಕೂಡ ಸಾಥ್ ಕೊಟ್ಟಿರುವಂತದ್ದು, ರೈತರ ಪರವಾಗಿ ಮಾತನಾಡಿದ್ದಾರೆ. ಕಾರ್ಖಾನೆಗಳು ಸ್ವಾರ್ಥವನ್ನ ಬಿಟ್ಟು ರೈತರ ಹಿತವನ್ನ ಕಾಪಾಡಿ, ಸರ್ಕಾರವೂ ಕೂಡ ಇದರಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಂಥದ್ದು. ಎಂಟನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಈ ಒಂದು ಹೋರಾಟ. ಪ್ರತಿಭಟನೆಗೆ ಸ್ವಾಮೀಜಿಗಳು, ವಿದ್ಯಾರ್ಥಿಗಳು ಕೂಡ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಆದ್ರೆ ರೈತರು ಒಂದ್ ಕಡೆ ತಮ್ಮ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಚಿತ್ರರಂಗ ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು, ಸಿನಿಮಾ ಪ್ರಚಾರಕ್ಕೆ ಜಿಲ್ಲೆ ಜಿಲ್ಲೆಗೆ ತೆರಳಿ ಪ್ರಚಾರವನ್ನ ಮಾಡ್ತಾರೆ. ಸೊ ಸ್ವಾಮೀಜಿಗಳು ಕೂಡ ಸಾಥ್ ಕೊಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರೊಟೆಸ್ಟ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಇದೇ ರೀತಿ ಚಿತ್ರರಂಗವೂ ಕೂಡ ನಮಗೆ ಕೈ ಜೋಡಿಸಿದ್ರೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ರೈತರು ಒಂದ್ ಕಡೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಎಂಟನೇ ದಿನಕ್ಕೆ ಕಾಲಿಟ್ಟಿದೆ ಈ ಒಂದು ಪ್ರೊಟೆಸ್ಟ್.
ಹಿಂಗ್ ಮಾಡ್ತೀವಿ, ನಿಮ್ಗೆ ಬೆಂಬಲ ಕೊಡ್ತೀವಿ, ಹಂಗ್ ಕೊಡ್ತೀವಿ ಅಂತ ಭಾಷಣ ಮಾಡಿದ್ರು. ಅಧಿಕಾರಕ್ಕೆ ಬಂದ್ರೆ ಯಾರು ಏನು ಕೆಲಸ ಮಾಡಲೇ ಇಲ್ಲ. ಕೊನೆಗೆ ಫ್ಯಾಕ್ಟ್ರಿ ಕಟ್ಟಿದ ಮೇಲೆ ನೀವು ಕಪ್ ಕೊಟ್ರಿ, ಕಪ್ ಕೊಟ್ಟು ಅವ್ರು ಶ್ರೀಮಂತರು ಮಾಡಿದ್ರು. ಓಟ್ ಕೊಟ್ಟು ಅಧಿಕಾರ ಕೊಟ್ಟು ಅಧಿಕಾರಕ್ಕೆ ಬಂದ್ಮೇಲೆ ತಮ್ಮ ಕುಟುಂಬ ಬೆಳೆಸಿದ್ರು. ಈಗ ನೀವು ಫ್ಯಾಕ್ಟ್ರಿಗೆ ಕಬ್ಬು ಕೊಟ್ಟು ಕೊಟ್ಟು ಅವ್ರ ಮನೆತನ ಶ್ರೀಮಂತ ಮಾಡಿರಿ, ಅವ್ರ ಕುಟುಂಬ ಶ್ರೀಮಂತ ಮಾಡಿದ್ರು. ಆದ್ರೆ ಯಾವೊಬ್ಬ ಫ್ಯಾಕ್ಟ್ರಿ ಮಾಲೀಕರು ನೀವು ಬದುಕನ್ನು ಶ್ರೀಮಂತಗೊಳಿಸುವಂತ. ಜೈ ಜವಾನ್. ಕಬ್ಬು ಬೆಳೆಗಾರ ರೈತ ಪರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ರೈತ ಪರ ಹೋರಾಟಕ್ಕೆ. ಈಗಾಗಲೇ ಈ ಒಂದು ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು, ಇಂಚಿಗೇರಿ ಸಂಪ್ರದಾಯದ ಗುರುಗಳು, ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚನ್ನಪ್ಪ ಪೂಜಾರಿ ಅವರು ಮತ್ತು ಇರ್ತಕ್ಕಂಥ ಎಲ್ಲ ರೈತ ಹೋರಾಟಗಾರರು ಮತ್ತು ನಮ್ಮ ಆತ್ಮೀಯ ಪೂಜೆ. ಜೈ ಜವಾನ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಈಗಾಗಲೇ ತಾವು ಒಂದು ವಾರದಿಂದ ನೋಡ್ತಾ ಇದ್ದೀರಿ, ನಮ್ಮ ಈ ನಾಡಿನ ರೈತರು ಇವತ್ತು ಬೀದಿಗಿಳಿದಿದ್ದಾರೆ. ಇದು ಕಬ್ಬಿನ ದರ ಮೂರು ಸಾವಿರದ ಐದುನೂರು ಕೊಡಬೇಕು ಅಂತ ಹೇಳಿ ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡು ಹಿಡಿದ್ರೆ ಚೆನ್ನಾಗಿರುತ್ತೆ. ಯಾಕಂತಂದರೆ ಈಗಾಗಲೇ ಬಹಳಷ್ಟು ದಿನಗಳಾಯಿತು ನಮ್ಮ ರೈತರು ತಮ್ಮ ಮನೆಯನ್ನು ಬಿಟ್ಟು ಇವತ್ತು ತಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಅವರು ಇಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಸೂಕ್ತವಾಗಿ ಸ್ಪಂದನೆ ಮಾಡುವಂತಹದ್ದು ಅದರ ಕರ್ತವ್ಯ. ಹಾಗೇನೆ ಕಬ್ಬಿನ ಏನು ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ಇದರಲ್ಲಿ ಯಾವುದೇ ರೀತಿಯ ತಮ್ಮ ಸ್ವಾರ್ಥವನ್ನು ಬಿಟ್ಟು ರೈತರ ಹಿತಾಸಕ್ತಿಗಾಗಿ ಅವರು ರೈತರು ಕೇಳಿದಷ್ಟು ದರವನ್ನು ನೀಡಿದರೆ ಖಂಡಿತವಾಗ್ಲೂ ಕೂಡ ಆ ಕಾರ್ಖಾನೆಗಳು ಮುಂದಿನ ದಿನಗಳಲ್ಲಿ ಉಳಿತವೆ. ಇರದಿದ್ರೆ.
ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಎಂಟನೇ ದಿನಕ್ಕೆ ಈ ಒಂದು ರೈತರ ಪ್ರೊಟೆಸ್ಟ್ ಮುಂದುವರಿತಾ ಇರುವಂತದ್ದು, ಪ್ರತಿಭಟನೆಯ ಕಿಚ್ಚು ದಿನೇ ದಿನ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ವಿದ್ಯಾರ್ಥಿಗಳು, ಸ್ವಾಮೀಜಿಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಚಿತ್ರರಂಗ ಸೈಲೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ರೈತರು ಏನ್ ಹೇಳ್ತಾರೆ? ಸೊ ಸಂಧಾನ ಸಭೆ ಕೂಡ ವಿಫಲ ಆಗಿದೆ. ಅಪ್ಡೇಟ್ಸ್ ಕೊಡೋದಾದ್ರೆ ಪ್ರಶಾಂತ್.
ಖಂಡಿತ ರೋಜಾ, ಏನಂತಂದ್ರೆ ಬಹುತೇಕ ಸಂಪೂರ್ಣವಾಗಿ ಏನು ಎಂಟು ದಿನಗಳ ಕಾಲ ಏನು ಬೆಳಗಾವಿ ಜಿಲ್ಲೆಯ moodalagi taluk Gurlapur Cross ನಲ್ಲಿ ಸಿಕ್ಕಿರುವಂತಹ ರೈತರ ಸತ್ಯಾಗ್ರಹ ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಈ ಒಂದು ಪ್ರತಿಭಟನೆಗೆ ಅಂದ್ರೆ ರೈತರು ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಸೇರಿದಂತೆ ಹಲವಾರು ಇನ್ನಿತರ ವಿವಿಧ ಪರ ಸಂಘಟನೆಗಳು ಸಾಥ್ ನೀಡಿದ್ರು ಸಹ ಇಲ್ಲಿ ಸಿನಿಮಾ ರಂಗ ಇಲ್ಲಿ ಸಾಥ್ ಕೊಡದೇ ಇರುವುದು ಒಂದು ನಿಜಕ್ಕೂ ಒಂದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ಏನ್ ಬರುತ್ತೆ, ಸಿನಿಮಾ ಒಂದು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಹಳ್ಳಿಗಳಿಂದ ಸಿಟಿಗಳಿಗೆ ಹೋಗಿ ರೈತರ ಮಕ್ಕಳೇ ಇಲ್ಲಿ ಸಿನಿಮಾಗಳನ್ನ ನೋಡ್ಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ರೀತಿಯಲ್ಲಿ ಅಂತಂದ್ರೆ ಒಂದಿಷ್ಟು ಸಿನಿಮಾ ನಟಗಳೇನಿದ್ದಾರೆ ತಮ್ಮ ಪ್ರಚಾರಕ್ಕಾಗಿ ಮಾತ್ರ ರೈತ ಅಂತ ಹೇಳಿ ಒಂದಿಷ್ಟು ಬೆಂಬಲಿಸಿಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾರೆ ಹೊರತು ಯಾವುದೇ ರೀತಿಯಾಗಿ ರೈತರ ಸಮಸ್ಯೆ ಕುರಿತು ಸಿನಿಮಾ ನಟರಾಗಲಿ ಸಿನಿಮಾಗೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಯಾವೊಬ್ಬ ಕಲಾವಿದರು ಸಹ ಇಲ್ಲಿ ರೈತರ ಪರ ಧ್ವನಿ ಎತ್ತ ಎತ್ತುತ್ತಾ ಇದ್ದು ಇದು ಒಂದು ಸಹ ಇಲ್ಲಿ ರೈತರಿಗೆ ಒಂದು ಆಘಾತಕಾರಿ ಅಂತಾನೆ ಹೇಳ್ಬೋದು. ಇನ್ನಾದರೂ ಸಿನಿಮಾ ರಂಗವು ಸಹ ಒಂದ್ ಸ್ವಲ್ಪ ಎಚ್ಚೆತ್ತುಕೊಂಡು ರೈತರ ಪರ ಧ್ವನಿಯನ್ನ ಎತ್ತಬೇಕಾಗತ್ತೆ. ಯಾಕಂತಂದ್ರೆ ಸಿನಿಮಾ ರಂಗದಲ್ಲಿರುವಂತವ್ರಿಗೂ ಸಹ ರೈತರ ಬೆಂಬಲ ಸಹ ಸಾಕಷ್ಟು ಇರುತ್ತೆ. ಒಂದು ಸಿನಿಮಾ ಒಂದು ಸಕ್ಸಸ್ಫುಲ್ ಕಾರಣದಕ್ಕೇನೆ ಮುಖ್ಯವಾಗಿ ಅಂತಂದ್ರೆ ಇಲ್ಲಿ ರೈತರು ಮತ್ತು ರೈತರು ತಮ್ಮ ತಮ್ಮ ಮಕ್ಕಳನ್ನ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ರೈತರ ಪರವಾಗಿ ಸಾಕಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಕೇವಲ ನಾಟಕೀಯವಾಗಿ ಇಲ್ಲಿ ಸಿನಿಮಾದಲ್ಲಿ ಏನು ಹೀರೋಗಳ ಏನ್ ನಾಟಕ ಏನ್ ಮಾಡ್ತಾ ಇದ್ದಾರೆ ಅದೊಂದೇ ಇಲ್ಲಿ ಮಾಡ್ತಾ ಇದಾರೆ ಹೊರತು ಪ್ರತಿಭಟನಾ ಸ್ಥಳಕ್ಕೆ ಬರೋದಾಗ್ಲಿ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸುವುದಾಗ್ಲಿ ಇಲ್ಲಿ ಚಿತ್ರರಂಗದ ಯಾವುದೇ ರೀತಿಯಾಗಿ ಒಂದು ಕೆಲಸ ಆಗ್ತಾ ಇಲ್ಲ. ಇದು ಸಹ ರೈತರಿಗೆ ಒಂದಿಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಿರುವಂತದ್ದು. ಇನ್ನು ಮುಂದೆ ರೈತರು ಸಹ ಒಂದು ವೇಳೆ ಎಲ್ಲಾದರೂ ಸಿನಿಮಾ ನಟರು ಏನಂತಂದ್ರೆ ರೈತರ ಬೆಂಬಲಕ್ಕೆ ಹೋರಾಟ ಸೂಚಿಸದೇ ಇದ್ರೆ ಸಿನಿಮಾವನ್ನ ನೋಡದೆ ನೋಡದೆ ಇರೋ ಇವರು ಇರೋದಕ್ಕೂ ಸಹ ಈ ಒಂದಿಷ್ಟು ತೀರ್ಮಾನವನ್ನ ಕೈಗೊಳ್ಳುವಂತ ಸಾಧ್ಯತೆಗಳು ಸಹ ಇಲ್ಲಿ ಇರುವಂತದ್ದು Roja.
All right, thank you Prashanth ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕ್ಯಾಬಿನೆಟ್ನಲ್ಲಿ ನಿರ್ಧಾರವಾಗುತ್ತಾ ಕಬ್ಬಿಗೆ ನಿಗದಿತ ಬೆಲೆ? ಸಂಪುಟ ಸಭೆಯಲ್ಲಿ ರೈತರ ಹೋರಾಟ ಚರ್ಚೆ ಆಗತ್ತಾ? ವಿಧಾನಸೌಧದಲ್ಲಿ ಸಿಎಂ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೀತಾ ಇದೆ. ಕಬ್ಬಿಗೆ ನಿಗದಿತ ಬೆಲೆ ನೀಡೋದಕ್ಕೆ ರೈತರಿಂದ ಹೋರಾಟ ಒಂದು ಕಡೆ ಮಾಡಲಾಗ್ತಾ ಇದೆ. ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಗೆ ಪಟ್ಟನ್ನ ಹಿಡಿದಿರುವಂತಹ ಕಬ್ಬು ಬೆಳೆಗಾರರು ಇದಕ್ಕೆ ಒಪ್ಪದೆ ಮೂರ್ ಸಾವಿರದ ನೂರು ರೂಪಾಯಿ ನೀಡುವ ಬಗ್ಗೆ ಸರ್ಕಾರ ಮಾತುಕತೆ ನಡೆಸ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಸರ್ಕಾರದ ಪ್ರಸ್ತಾಪಕ್ಕೆ ಒಪ್ಪದೆ ರೈತರಿಂದ ಹೋರಾಟವನ್ನ ಮಾಡಲಾಗ್ತಾ ಇರುವಂತದ್ದು. ನಾಳೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ರೈತರು. ಸೊ ಈ ಒಂದು ವಿಚಾರದ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗತ್ತಾ? ಮೂರ್ ಸಾವಿರದ ಐನೂರು ರೂಪಾಯಿಗೆ ಬೆಲೆ ನಿಗದಿ ಮಾಡಬೇಕು ಅಂತ ರೈತರು ಹೇಳ್ತಾ ಇದ್ದಾರೆ. ಬಟ್ ಮೂರ್ ಸಾವಿರದ ನೂರು ರೂಪಾಯಿಗೆ ಸರ್ಕಾರ ಬೆಲೆಯನ್ನ ನಿಗದಿ ಮಾಡೋದಾಗಿ ಭರವಸೆ ಕೊಟ್ಟಿದೆ. ಆದ್ರೆ ರೈತರು ಇದಕ್ಕೆ ಒಪ್ತಾ ಇಲ್ಲ. ಸೊ ಏನಾಗತ್ತೆ ಕಾದ್ ನೋಡ್ಬೇಕು. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಈ ಒಂದು ವಿಚಾರದ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗತ್ತಾ ಕ್ಯಾಬಿನೆಟ್ ಅಲ್ಲಿ ಅನ್ನುವಂಥದ್ದು ಒಂದು. ಇನ್ನೊಂದು ರೈತರು ಕೇಳ್ತಾ ಇರುವಂತದ್ದು ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಅಂತ ಹೇಳ್ಬಿಟ್ಟು ಕಬ್ಬಿಗೆ ಬೆಲೆಯನ್ನ. ಆದ್ರೆ ಮೂರ್ ಸಾವಿರದ ನೂರು ರೂಪಾಯಿಗೆ ಬಂದು ಸರ್ಕಾರ ನಿಂತಿದೆ. ಸೊ ಏನೆಲ್ಲ ಬೆಳವಣಿಗೆಗಳು ಆಗಬಹುದು, ಹೆಚ್ಚಿನ ಮಾಹಿತಿಯನ್ನ ಕೊಡೋದಾದ್ರೆ ದೀಪಾ.
ರೋಜಾ, ಏನು ಕಳೆದ ಎಂಟು ದಿನಗಳಿಂದ ಕಬ್ಬು ಹೋರಾಟಗಾರರು ಪ್ರತಿಭಟನೆ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದಾರೆ. ಅವರ ಬೇಡಿಕೆ ಎಂಟು ಬೇಡಿಕೆಗಳಿದೆ. ಪ್ರಮುಖವಾಗಿ ಬೆಲೆ ನಿಗದಿಯನ್ನ ಮಾಡ್ಬೇಕು ಅಂದ್ರೆ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿಯನ್ನ ಮಾಡ್ಬೇಕು ಅನ್ನುವಂತಹದ್ದು ಅವರ ಮೊದಲ ಅಂದ್ರೆ ಬೇಡಿಕೆ ಆಗಿದೆ. ಇದರ ಜೊತೆ ಜೊತೆಗೆ ಅವರು ಏನು ಬೇರೆ ಬೇರೆ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಪ್ರಮುಖವಾಗಿ ಸರ್ಕಾರ ಆ ವಿಚಾರದ ಬಗ್ಗೆ ಕಳೆದ ಎರಡ್ ಮೂರು ದಿನಗಳಿಂದಲೂ ಕೂಡ ರೈತರ ಬಳಿ ಬಳಿ ಚರ್ಚೆ ಮಾಡಿದ್ರು ಕೂಡ ಪ್ರಯೋಜನ ಆಗಿಲ್ಲ. ಹಾಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಗಂಭೀರವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈಗ ಆಲ್ರೆಡಿ ಸಾವಿರ ಅಂದ್ರೆ ಮೂರ್ ಸಾವಿರದ ನೂರು ರೂಪಾಯಿಯನ್ನ ನಿಗದಿ ಮಾಡಿ ನಾವು ಅಷ್ಟು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಏನು ರೈತರು ಅದಕ್ಕೆ ಒಪ್ಪಿಲ್ಲ. ಮೂರು ಸಾವಿರದ ಐನೂರು ಕೊಡಲೇಬೇಕು ಅನ್ನುವಂತಹದ್ದು. ಆದ್ರೆ ಒಂದಿಷ್ಟು ಟೆಕ್ನಿಕಲ್ ಪಾಯಿಂಟ್ಸ್ ಗಳನ್ನ ಸರ್ಕಾರವು ಕೂಡ ರೈತರ ಮುಂದೆ ಇಟ್ಟಿದೆ. ಅಂದ್ರೆ ಯಾವುದೇ ಬೆಲೆ ನಿಗದಿ ಮಾಡ್ಬೇಕು ಅಂದ್ರೂ ಕೂಡ ಕೇಂದ್ರ ಅದನ್ನ ಮಾಡ್ಬೇಕು ಅನ್ನುವಂತಹದ್ದು. ಆದ್ರೆ ರೈತರು ಅದಕ್ಕೂ ಕೂಡ ಆಕ್ರೋಶ ವ್ಯಕ್ತಪಡಿಸಿರುವಂತಹದ್ದು, ಎಲ್ಲದಕ್ಕೂ ಕೇಂದ್ರವನ್ನ ಬೊಟ್ಟು ಮಾಡೋದು ಸರಿಯಲ್ಲ ಅನ್ನುವಂತಹ ವಿಚಾರ. ಆದ್ರೆ ಇದೀಗ ಇವತ್ತಿನ ಸಂಪುಟ ಸಭೆಯಲ್ಲಿ ಒಂದು ದರ ಅಂತೂ ನಿಗದಿ ಆಗತ್ತೆ. ಆದ್ರೆ ಆ ದರ ಎಷ್ಟು ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಜೊತೆ ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ದರಗಳು ಕೂಡ ಇದೆ. ಆ ದರಗಳು ಯಾಕೆ ಅಲ್ಲಿ ಜಾಸ್ತಿ ಇದೆ ಅಂತಂದ್ರೆ ಒಂದಿಷ್ಟು ಇಳುವರಿ ಜೊತೆಗೆ ರಿಕವರಿ ಅಲ್ಲಿ ಹೆಚ್ಚಿರೋದ್ರಿಂದ ಆ ಒಂದು ದರ ಹೆಚ್ಚಾಗಿದೆ ಅನ್ನುವಂತಹದ್ದು ಕೂಡ ಸಚಿವರುಗಳು ಹೇಳ್ತಾ ಇರುವಂತ ಮಾತು. ಹೀಗಾಗಿ ಸಹಜವಾಗಿ ಇವತ್ತಿನ ಸಚಿವ ಸಂಪುಟ ಸಭೆ ಮಹತ್ವವನ್ನ ಪಡೆದುಕೊಂಡಿದೆ. ಯಾಕಂದ್ರೆ ಇದನ್ನ ಇವತ್ತೇ ಮುಗಿಸುವಂತಹ ಅನಿವಾರ್ಯತೆಯು ಕೂಡ ಸರ್ಕಾರದ ಮುಂದಿದೆ. ಯಾಕಂದ್ರೆ ಇವತ್ತೇನಾದ್ರೂ ಇನ್ ಕೇಸ್ ಸರ್ಕಾರ ತಮ್ಮ ನಿರ್ಧಾರವನ್ನ ಹೇಳಿ ಅದಕ್ಕೆ ರೈತರು ಒಪ್ಪದೇ ಇದ್ರೆ ಮುನ್ ಮುನ್ ನಾಳೆಯಿಂದ ಮತ್ತೆ ಹೋರಾಟ ತೀವ್ರ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿರುವಂತಹದ್ದು. Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.